Hello everyone, welcome back to my channel Saree Kuchu Miracle by Threads. Friends, ಇವತ್ತು kroshakuchu ಮತ್ತು ಬೇಬಿ ಕುಚ್ಚು ಮಾಡಲಿಕ್ಕೆ ಯಾವ ರೀತಿಯಲ್ಲಿ ನಾವು ಸಿಲ್ಕ್ ಥ್ರೆಡ್ನ ಚಾಯ್ಸ್ ಮಾಡಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಎಕ್ಸ್ಪರ್ಟ್ ಕ್ವಾಲಿಟಿ ರಾಜ್ ಅಂದರೆ ಇದು ತುಂಬಾ ಚೆನ್ನಾಗಿದೆ. ನಾನಿದು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದುವರೆಗೂ ನಾನು ಒಂದು 80% ಹಾಕಿರೋ ಅಷ್ಟು ಸ್ಯಾರಿ ಕುಚ್ಚಲ್ಲಿ ಒಂದು 80% ನಾನು ಇದೇ ಥ್ರೆಡಲ್ಲಿ ಯೂಸ್ ಮಾಡಿದ್ದೀನಿ. ಇದು ಬಂದು ಇದರಲ್ಲಿ ತುಂಬ ಶೇಡ್ಸ್ಗಳಿದ್ದಾವೆ. ಇಲ್ಲಿ ನೋಡಿ, 31 LL ಅಂತ ಒಂದು ಶೇಡ್ಸು. ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ರಾಜಿಂದೆ. ಇದು ಮತ್ತು ಇದು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್, ಅಂದರೆ ಒಂದೊಂದು ಕಲರಲ್ಲಿ ಡಿಫ್ರೆಂಟ್ ಶೇಡ್ಸ್ಗಳಿರ್ತವೆ. ಸೊ ನಾವು ಯಾವ ಶೇಡ್ ಬೇಕು ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚಾಯ್ಸ್ ಮಾಡ್ಕೊಳ್ಳೋದು, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಇರುತ್ತೆ. ನಮ್ಮ ಸ್ಯಾರಿ ಯಾವ ಕಲರ್ ಇದೆ ಅಂತ ನೋಡಿಕೊಂಡು ಆ ಶೇಡಲ್ಲಿ ನಾವು ತಗೋಬೇಕು. ಇದು ಬಂದು ತುಂಬಾ ಚೆನ್ನಾಗಿದೆ. ನಾನಂತೂ ಫಸ್ಟ್ ಇದನ್ನೇ ರೆಕಮೆಂಡ್ ಮಾಡ್ತೀನಿ. ಇಷ್ಟು ಸಿಲ್ಕ್ ಥ್ರೆಡಲ್ಲಿ ಫಸ್ಟ್ ಒನ್ ಇದನ್ನೇ ರೆಕಮೆಂಡ್ ಮಾಡ್ತೀನಿ. ಮತ್ತು ಸೆಕೆಂಡ್ ಒನ್ ಅಂತ ಆದರೆ ನಾನು ಬುಲೆಟ್ನ ಚೂಸ್ ಮಾಡ್ಕೊಳ್ತೀನಿ. ಫಸ್ಟ್ ಒನ್ನು ರಾಜ್ ಆದರೆ ಇದು ಸೆಕೆಂಡ್ ಒನ್ನು ಪಾಯಿಂಟ್ ಬಂದುಬಿಟ್ಟು ನಾನು ಬುಲೆಟ್ ಅವ್ರನ್ನ ಚೂಸ್ ಮಾಡ್ತೀನಿ. ಇದು ಬಂದುಬಿಟ್ಟು 22 ಗ್ರಾಮ್ಸ್ ಅಂತ ಇದೆ ನೋಡಿ ಇಲ್ಲಿ. ಇದು 20, ಒಂದೊಂದು ಸಿಲ್ಕ್ ಥ್ರೆಡಲ್ಲಿ 100 ಅಂತ ಇರುತ್ತೆ, ಇದು 22 ಗ್ರಾಮ್ಸ್ ಅಂತ ಇದೆ. ಮತ್ತು ಇನ್ನೊಂದು ಅಂದರೆ ಇದರಲ್ಲಿ ತುಂಬ ಅಂದರೆ ತುಂಬ ಆಪ್ಷನಲ್ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಲ್ಲ ಶೇಡ್ಸು ಸಿಗುತ್ತೆ ಇದರಲ್ಲಿ. ಮತ್ತು Threads ಅಷ್ಟೇ ತುಂಬಾ ಚೆನ್ನಾಗಿ ಶೈನಿಂಗ್ ಹೊಡಿತಾ ಇರುತ್ತೆ, ತುಂಬ ಚೆನ್ನಾಗಿ ಶೈನಿಂಗ್ ಇರುತ್ತೆ. ರಾಜಲ್ಲೂ ಅಷ್ಟೇ ಮತ್ತು ಇದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಶೈನಿಂಗ್ ಇರುತ್ತೆ. ಎಲ್ಲ ಒಂದೊಂದು ಕಲರ್ಸ್ ಅಷ್ಟೇ ನಮ್ಗೆ ಸಿಗೋದಿಲ್ಲ ಮ್ಯಾಚಿಂಗ್ ಕಲರ್ಸು. ಬಟ್ ಬುಲೆಟಲ್ಲಂತೂ ಎಲ್ಲ ಶೇಡ್ಸ್ ಇವಾಗ ಟ್ರೆಂಡಿಂಗ್ ಆಗಿರೋ ಎಲ್ಲ ಸ್ಯಾರೀಸ್ ಶೇಡ್ಸ್ಗಳೆಲ್ಲ ಬುಲೆಟಲ್ಲಿ ಸಿಗುತ್ತೆ. ಥರ್ಡ್ ಒನ್ ಬಂದುಬಿಟ್ಟು ನಾನು ಚಾಂದಾರ್ ಅನ್ನೋದನ್ನ, ಇದನ್ನು ಮಾತ್ರ, ಇದು ಥರ್ಡ್ ಒನ್ ಆಪ್ಷನಲ್ ಆಗಿ ನಿಮಗೆ ಕೊಡ್ತೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು 23 ಗ್ರಾಮ್ ಅಂತ ಬಂದಿದೆ ನೋಡಿ. ಇದರಲ್ಲೂ ಅಷ್ಟೇ ಶೇಡ್ಸ್ಗಳಿರ್ತವೆ. ಈಗ 31 DD ಅಂತ ಇದೆ ಅಲ್ವಾ, ಇದು ಕಲರ್ ಕಲರ್ ಶೇಡ್ಗಳು. ಒಂದೊಂದು ಕಂಪ್ನಿಯಲ್ಲೂ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಗಳನ್ನ ನೋಡ್ತೀವಿ. ನಾವೀಗ ಡಿಫ್ರೆಂಟ್ ಯಾವುದೋ ಒಂದು ಕಂಪ್ನಿ ತೊಗೊಂಡೋಗಿ ಇನ್ನೊಂದು ಕಂಪ್ನಿನ ನಾವು ಕೊಡೋಕ್ಕಾಗಲ್ಲ. ಸೊ ಆವಾಗ ನಾವು ಈ ಥರ ಸಿಲ್ಕ್ ಥ್ರೆಡ್ನ ತಗೊಂಡಾದಮೇಲೆ ಈ ಥರ ಮಡ್ಚ್ಬಿಟ್ಟು ಇಲ್ಲಿ ಬ್ಯಾಕ್ ಸೈಡಲ್ಲಿ ಇವಾಗ ಇಲ್ಲಿ ಹೋಲ್ ಇದೆ ಅಲ್ವಾ, ಆ ಹೋಲಲ್ಲಿ ನಾವು ಈ ಥರ ಇನ್ಸರ್ಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಮ ಕಲರ್ ಶೇಡ್ ಇದೇ ಕಲರ್ ಥ್ರೆಡ್ಡು ನಮಗೆ ಬೇಕು ಅಂದರೆ ಈ ಕಲರ್ ಶೇಡ್ನ ಕೊಟ್ಟರೆ ನಮ್ಗೆ ಸಿಗುತ್ತೆ. ಇಲ್ಲ ಅಂದರೆ ಬೇರೆ ಕಲರ್ ಶೇಡ್ 1 ಪಾಯಿಂಟ್ ಕಡಿಮೆ ಆಯಿತು ಅಂದ್ರೂ ಸ್ವಲ್ಪ ಕಲರ್ ಡಿಮ್ ಆಗಿರೋ ಕಲರು ಸಿಕ್ಬಿಡುತ್ತೆ. ಮತ್ತು ಈಗ ನಾನು ಫೋರ್ತ್ ಅಂದರೆ ಫಾಸ್ಟ್ ಕಲರ್ ಮ್ಯಾಜಿಕ್, ಇದನ್ನು ನಾನು ಫೋರ್ತ್ ಜರಿ ಸಿಲ್ಕ್ ಥ್ರೆಡ್ ಅಂತ ನಾನು ಹೇಳ್ಬೋದು. ಇಷ್ಟು ಸಿಲ್ಕ್ ಥ್ರೆಡಲ್ಲಿ ನಾಲ್ಕನೇ ಆಪ್ಷನ್ಸ್ ಆಗಿ ಕೊಡ್ತೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ನಾಲ್ಕನ್ನ ಫಸ್ಟು ನಾನು ಚೂಸ್ ಮಾಡೋದು, ನಾನು ಶಾಪಿಗೆ ಹೋಗಿ ಫಸ್ಟು ನಾನು ಚೂಸ್ ಮಾಡೋದೇ ಈ ಫೋರಲ್ಲಿ. ಈ ಫೋರಲ್ಲಿ ಸಿಗಲಿಲ್ಲ ಅನ್ನೋ ಕಾರ್ಡ್ ಸಿಗಲೇ ಇಲ್ಲ ಶೇಡ್ಸ್ಗಳು ಅಂದಾಗ ಮಾತ್ರ ನಾನು ಈ ಬೇರೆ ಬೇರೆ ಸಿಲ್ಕ್ ಥ್ರೆಡ್ನ ತಗೊಳ್ತೀನಿ. ಇದು ಬಂದು ಮಹಾ ಕಂಪ್ನಿದು, ಇದು 100 ಮೀಟರ್ ಇದೆ. ಬಟ್ ಏನು ಅಂದರೆ ಶೈನಿಂಗು ಇದೆ ಫ್ರೆಂಡ್ಸ್, ಆದರೆ ಇದು ಎಳೆಗಳು ಮಾತ್ರ ಸ್ವಲ್ಪ ಥಿಕ್ ಲೇಯರ್ ಕಡಿಮೆ ಇರುತ್ತೆ. ಸೊ ಇದನ್ನು ನಾವು 6 ಎಳೆ ದಾರನ ಯೂಸ್ ಮಾಡೋಕ್ಕಾಗಲ್ಲ, ಇದು ಬಂದುಬಿಟ್ಟು 7 ಎಳೆ ದಾರನ ಯೂಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಬಂದುಬಿಟ್ಟು ಮಾಡ್ರನ್ ಅಂತ, ಇದು 100 ಮೀಟರ್ ಅಂತ. ಒಂದೊಂದು 100 ಮೀಟರ್ ಅಂತ ತೋರಿಸಿರ್ತಾರೆ, ಒಂದೊಂದು ಗ್ರಾಮ್ಸ್ ಅಂತ ಕೊಟ್ಟಿರ್ತಾರೆ. ಬಟ್ ಎರಡು ಒಂದೇ ಕ್ವಾಂಟಿಟಿಯಲ್ಲಿರುತ್ತೆ ಫ್ರೆಂಡ್ಸ್, ಯಾವುದು ಏನು ಹೆಚ್ಚು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ನೋಡಿ, ಇದು ವಿಸ್ತಾರ್ ಅಂತ. ಈಗ ನಾನು ಇರೋ ನಿಯರ್ ಶಾಪಲ್ಲಿ, ನಾನಿರೋ ಏರಿಯಾದಲ್ಲಿ ನಿಯರ್ ಶಾಪಲ್ಲಿ ನನಗೆ ಇಷ್ಟು ವೆರೈಟೀಸ್ ಆಫ್ ಥ್ರೆಡ್ಸ್ಗಳು ಸಿಗುತ್ತೆ. ಇದು KBC ಅಂತ. ಇಲ್ಲಿ ನೋಡಿ, ಇಲ್ಲಿ 20 ಗ್ರಾಮ್ಸ್ ಅಂತ ಇದೆ. ಅಕ್ರಾಸ್ ಎಲ್ಲನೂ ಅಷ್ಟೇ ಸೇಮ್ ಲೆಂತೇ ಬರುತ್ತೆ, ಜಾಸ್ತಿ ಏನು ಡಿಫ್ರೆನ್ಸ್ ಇರೋದಿಲ್ಲ. ನೋಡಿ, ನೀವು ಬೈ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಯಾವ ಸಿಗುತ್ತೆ ಅದನ್ನ ನೋಡಿಕೊಂಡು ಬೈ ಮಾಡ್ಕೊಳ್ಳಿ. ಇದು ಕಲರ್ಸ್ ಅಂತ, ಇದು ಹೊಸದಾಗಿ ಬಿಟ್ಟಿರೋದು. ಮುಂಚೆ ಎಲ್ಲ ಈ ಶಾಪಲ್ಲಿ, ನಮ್ಮ ಶಾಪಲ್ಲಿ ಸಿಗ್ತಾ ಇರಲಿಲ್ಲ, ಇವಾಗ ಮಾತ್ರ ಸಿಗ್ತಾ ಇದೆ ಇತ್ತೀಚೆಗೆ. ನನಗೆ ಯಾವಾಗಾದರೂ ನನ್ನ ಕಲರ್ ಈ 4 ಚಾಂತಾರು, ಬುಲೆಟ್, ರಾಜ್ ಇದರಲ್ಲಿ ಯಾವುದು ಸಿಗಲಿಲ್ಲ ಅನ್ನೋ ಟೈಮಲ್ಲಿ ನಾನು ಇದನ್ನು ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಇದು ಅಷ್ಟೇ ಸ್ಟಾರ್ ಅಂತ ನಾನು ಇದನ್ನು ಯಾವತ್ತೂ ಯೂಸ್ ಮಾಡಿಲ್ಲ, ನಿಮಗೆ ತೋರಿಸ್ಲಿಕ್ಕೆ ಅಂತ ಇದು ನಾನು ಇವತ್ತಲ್ಲಿ ಶಾಪಲ್ಲಿ ಸಿಕ್ತು ಅನ್ನೋ ಕಾರಣಕ್ಕೆ ನಾನು ತೊಗೊಂಬಂದಿದ್ದೀನಿ ಅಷ್ಟೇ. ಇದು ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಫ್ರೆಂಡ್ಸ್. ಈ ಕಲರ್ಸ್ ಅನ್ನೋದು ನಾನು 4 ಸೀರೆಗೆ ಯೂಸ್ ಮಾಡಿದ್ದೀನಿ, ಬಟ್ ಅದು ಯಾವುದು ಕಂಪ್ಲೇಂಟ್ ಬಂದಿಲ್ಲ ನನಗೆ ಕಸ್ಟಮರಿಂದ. ಲಾಸ್ಟ್ ಒನ್ ಬಂದುಬಿಟ್ಟು ಗೋಗಿ ಅಂತ, ಇದೊಂದು ಸಿಲ್ಕ್ ಥ್ರೆಡ್ಡೆ. ನಾನು ಇದನ್ನು ಸಹ ತುಂಬ ಸಲ ಯೂಸ್ ಮಾಡಿದ್ದೀನಿ. ಇದು ಅಷ್ಟೇ ಯಾವುದೇ ರೀತಿ ಕಂಪ್ಲೇಂಟ್ಸ್ಗಳು ಬಂದಿಲ್ಲ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನೀವು ಸಿಲ್ಕ್ ಥ್ರೆಡ್ನ ಆನ್ಲೈನಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ಯಾವ ಸ್ಯಾರಿ ಕಾಂಬಿನೇಷನ್ ಇದೆ, ನಿಮ್ಮ ನಿಯರ್ ಯಾವುದು ಶಾಪ್ ಇದೆ ಅಲ್ಲಿ ಹೋಗ್ಬಿಟ್ಟು ಸಿಲ್ಕ್ ಥ್ರೆಡ್ಡು ಅಂತ ಕೇಳಿ ಕೊಡ್ತಾರೆ. ಸೊ ಆವಾಗ ಅದನ್ನು ಚೂಸ್ ಮಾಡಿ ಕಲರ್ ಕಾಂಬಿನೇಷನ್ನಲ್ಲಿ ನೀವು ಮಾಡ್ಕೊಳ್ಳಿ. ಆನ್ಲೈನಲ್ಲಿ ಶೇಡ್ಸ್ಗಳು ಚೇಂಜ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ಗಳು ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಲೈವ್ ಆಗಿ ಹೋಗಿ ತಗೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇವತ್ತಿಂದ ಕುಚ್ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬಿಗಿನರ್ಸಿಗೆಲ್ಲ ಹೆಲ್ಪ್ಫುಲ್ ಆಗಲಿ ಅಂತ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಆಗ್ತೀನಿ. Thank you for watching. Bye.